ಹಲೋ ಎವ್ರಿವನ್, ಮೂರನೇ ಪ್ರಶ್ನೆಯನ್ನ ನೋಡೋಣ. ಆಹಾರ ಪದಾರ್ಥಗಳ ಡಬ್ಬಿಗಳನ್ನು ತವರದಿಂದ ಲೇಪನ ಮಾಡಲಾಗಿರುತ್ತದೆಯೇ ಹೊರತು ಸತುವಿನಿಂದಲ್ಲ, ಏಕೆಂದರೆ? ಇಲ್ಲಿ ತವರ ಮತ್ತೆ ಸತು ಎರಡು ಲೋಹಗಳೇ ಆದ್ರೂ ಕೂಡ ಸತುವಿನ ಒಂದು ಕ್ರಿಯಾಶೀಲತೆ ತವರಕ್ಕಿಂತ ಜಾಸ್ತಿ ಇರತ್ತೆ, ತವರದ ಕ್ರಿಯಾಶೀಲತೆ ಕಡಿಮೆ ಇರತ್ತೆ. ಹಾಗಾಗಿ ಆಹಾರ ಪದಾರ್ಥದ ಜೊತೆಗೆ ತವರ ಯಾವುದೇ ಕ್ರಿಯೆಯನ್ನ ತೋರಿಸೋದಿಲ್ಲ. ಆದ್ರೆ ಸತುವು ಆಹಾರ ಪದಾರ್ಥದ ಜೊತೆಗೆ ವರ್ತಿಸಬಹುದು. ಆದ್ರಿಂದ ಏನ್ ಮಾಡ್ತಾರೆ, ತವರದಿಂದ ಲೇಪನ ಮಾಡಿರ್ತಾರೆ. ತವರವು ಒಂದು ಲೋಹ ಆಗಿದ್ರೂ ಕೂಡ ಅದರ ಕ್ರಿಯಾಶೀಲತೆ ಕಡಿಮೆ ಇರೋದ್ರಿಂದ ತವರದ ಒಂದು ಲೇಪನವನ್ನ ಮಾಡಿರ್ತಾರೆ, ಸತುವಿನಿಂದ ಮಾಡಿರೋದಿಲ್ಲ. ಸೊ ಸತುವು ತವರಕ್ಕಿಂತ ಹೆಚ್ಚು ಕ್ರಿಯಾಶೀಲ. ಆಪ್ಷನ್ ಸಿ ಸರಿಯಾದ ಉತ್ತರ ಆಗಿರುತ್ತೆ.